ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬದಲಾಗ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಇದು ಕೇವಲ ಸಾಮಾನ್ಯವಾದ ವಿಜ್ಞಾನ, ಸಾಮಾನ್ಯ ತಂತ್ರಜ್ಞಾನದ ಜಗತ್ತು ಖಂಡಿತ ಇದು ಅಲ್ಲ. ಮುಂದೆ ಹೋಗ್ತಾ ಇರ್ತಕ್ಕಂಥ ದಿನಗಳಲ್ಲಿ ಇದುವರೆಗೂ ಕೂಡ ಕ್ಲಾಸ್ ರೂಮ್ನಲ್ಲಿ ಒಬ್ಬ ವಿದ್ಯಾರ್ಥಿ ಇನ್ನೊಬ್ಬ ವಿದ್ಯಾರ್ಥಿ ಕಾಂಪಿಟೇಟರ್ಸ್ ಇರ್ತಿದ್ದ, ಪ್ರೊಫೆಷನ್ನಲ್ಲಿ ಒಬ್ಬ ಆಫೀಸರ್ ಇನ್ನೊಬ್ಬ ಆಫೀಸರ್ಗೆ ಕಾಂಪಿಟೇಟರ್ಸ್ ಇರ್ತಿದ್ದ. ಬದಲಾಗ್ತಾ ಇರ್ತಕ್ಕಂಥ ಈ ಕಾಲಘಟ್ಟವನ್ನು ನೋಡಿದರೆ ಒಂದಂತೂ ಅರಿವಾಗುತ್ತೆ, ವ್ಯಕ್ತಿ ವ್ಯಕ್ತಿಗಳ ಮಧ್ಯದಲ್ಲಿ ಕಾಂಪಿಟೇಷನ್ಗಿಂತ ಮುಂದಿನ ದಿನಗಳಲ್ಲಿ ವ್ಯಕ್ತಿ ಮತ್ತು ಅವನದೇ ರೀತಿಯ ಇನ್ನೊಬ್ಬ ಸೃಷ್ಟಿಸಿದ ಕಂಪ್ಯೂಟರ್ಸ್ ಮತ್ತು ಯಂತ್ರ ಮಾನವಗಳಿದಾರಲ್ಲ, AI technology, ಇವುಗಳ ಜೊತೆ ಕಾಂಪೀಟ್ ಮಾಡಬೇಕಾಗ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬಂದಂಥ ಈ ಕಾಲಘಟ್ಟದಲ್ಲಿ, ಹೌದಲ್ವಾ? ಮನುಷ್ಯ ಇವಾಗ ಅವನೇ ಸೃಷ್ಟಿ ಮಾಡ್ತಾನೆ. ಹಿಂದೆ ಕೇಳ್ತಾ ಇದ್ವಿ, ಈಶ್ವರ ಯಾರಿಗೋ ವರ ಕೊಟ್ಟನಂತೆ, ಭಸ್ಮಾಸುರನಿಗೆ ಇನ್ನೊಬ್ರಿಗೆ ಕೊಟ್ಟರು. ಕೊಟ್ಟ ತಕ್ಷಣ ಅವ್ರೇನ್ ಮಾಡ್ತಾ ಇದ್ರು, ಯಾರು ಕೊಟ್ಟರು ಅದನ್ನ ಅವ್ರ ಮೇಲೆ ಟೆಸ್ಟ್ ಮಾಡೋಕೆ ಹೋಗ್ತಾ ಇದ್ರು. ಅದೇ ರೀತಿ ಇವತ್ತು ಮನುಷ್ಯ through artificial intelligence they have created the robots. ನಾವು ರೋಬೋಟ್ಸ್ ಏನ್ ಮಾಡ್ತಾ ಇದ್ದಾವೆ, ಮನುಷ್ಯನನ್ನೇ ಚೆಕ್ ಮಾಡುವಂಥ ಒಂದು ಸ್ಥಿತಿಗೆ ಬರ್ತಿದ್ದಾವೆ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಸಣ್ಣ ಕಾರ್ಟೂನಲ್ಲಿ ನೋಡಿದ್ದೆ. ಕಾರ್ಟೂನ್ಸ್ ಅಂದ್ರೆ ಎಷ್ಟು ಬರ್ತವೆ, ಒಂದಿಷ್ಟು ಇಷ್ಟು ಉದ್ದ ಇರ್ತವೆ ಅಷ್ಟೇ. ಅದರಲ್ಲಿ ಅವತ್ತಿಗೆ ಯಾವಾಗ ಅರ್ಲಿ ಏಯ್ಟೀಸಲ್ಲಿ ಎಷ್ಟರ ಮಟ್ಟಿಗೆ ಅವತ್ತಿನ ಕಾರ್ಟೂನಿಸ್ಟು ಮುಂದಿನದನ್ನ ಕನಸನ್ನ ಕಾಣಿಕೆಯನ್ನ ಕಂಡಿದ್ದ ಅನ್ನೋದಕ್ಕೆ ಅಲ್ಲಿ ಬರೆದಿದ್ದ. ಒಂದು ಈ ಕಡೆ, ಇನ್ನೊಂದು ಈ ಕಡೆ. ಒಂದರಲ್ಲಿ ಏನಿತ್ತು ಗೊತ್ತಾ, ರೋಬೋಟ್ಸ್ನ ಅವತ್ತಿಗೆ ಚಿತ್ರಿಸಿದ್ದ. ಇವತ್ತಿನ ರೋಬೋಟ್ಗಳು ಬೇರೆ ರೀತಿ ಇರ್ಬೋದು, ಅವತ್ತಿಗೆ ರೋಬೋಟ್ಗಳನ್ನ ಹೆಂಗೆ ಚಿತ್ರಿಸಿದ್ದ ಅಂತಂದ್ರೆ ಗೊತ್ತಲ್ಲ, ಒಂದು ಬುರುಡೆ, ಬುರುಡೆ ಮೇಲ್ಗಡೆ ಎರಡು ವೈರ್ಗಳು ಬಂದ್ರೆ ಅವು ಯಂತ್ರ ಮಾನವ ಅನ್ನೋ ಅರ್ಥದಲ್ಲಿ. ಅವರು ಟೀಚರ್, ಯಂತ್ರ ಮಾನವ ಟೀಚರ್, ಯಂತ್ರ ಮಾನವ ಮಕ್ಕಳಿಗೆ ಪಾಠ ಮಾಡುವ ಒಂದು ಪಾಠಶಾಲೆ. ಆ ಪಾಠಶಾಲೆಯಲ್ಲಿ ರೋಬೋಟ್ ಟೀಚರ್ ರೋಬೋಟಿಕ್ ಸ್ಟೂಡೆಂಟ್ಸ್ಗೆ ಏನ್ ಟೀಚ್ ಮಾಡ್ತಾ ಇದ್ರು ಗೊತ್ತಾ? ಬೋರ್ಡ್ ಮೇಲೆ ಬರೆದಿದ್ದಾರೆ ಇತಿಹಾಸ ಅಂತ. ಅಲ್ಲಿ ಬರೆದ್ಬಿಟ್ಟು ಕೆಳಗಡೆ ಬರೆದಿದ್ದಾನೆ, dear students, history says that about 500 years ago so called these human beings were living on this planet Earth. Is it possible to believe? ಅರ್ಥ ಆಯ್ತಾ ಏನ್ ಹೇಳ್ತಾ ಇದ್ದಾರೆ? ಪ್ರೀತಿಯ ಮಕ್ಕಳೇ, ಹೀಗೆ ಸುಮಾರು 500 ವರ್ಷಗಳ ಹಿಂದೆ ಈ ಭೂಮಂಡಲದ ಮೇಲೆ ಮನುಷ್ಯರೆಂದು ನಂಬಲಾಗಿದ್ದಂಥ ಪ್ರಾಣಿಗಳು ಜೀವಿಸುತ್ತಿದ್ದವೆಂದು ಇತಿಹಾಸದಿಂದ ತಿಳಿದು ಬರುತ್ತದೆ. ಇದನ್ನು ನಂಬಲು ಸಾಧ್ಯವೇ? ಯಾರು ಹೇಳಿದ್ದು?
ರೋಬೋಟ್ಗಳು. ಅವತ್ತಿಗೆ ಅದೊಂಥರ ತಮಾಷೆಗೆ ಕಾಣಿಸ್ತಾ ಇತ್ತು. ಇವತ್ತಿಗೆ ಆಗ್ತಾ ಇರ್ತಕ್ಕಂಥ ವಿದ್ಯಮಾನಗಳನ್ನ ನೋಡಿದ್ದೆ ಆದ್ರೆ ನಮ್ಮ ವಿದ್ಯೆಯನ್ನ, ನಮ್ಮ ಬುದ್ಧಿಯನ್ನ, ನಮ್ಮೆಲ್ಲವನ್ನು ಕೂಡ ಯಂತ್ರಗಳ ಕೈಗೆ ಕೊಟ್ಟು ನಮ್ಮ ಕ್ರಿಯೇಟಿವಿಟಿನ ಎಷ್ಟೊಂದು ಹಾಳು ಮಾಡ್ಕೊಡ್ತಾ ಇದ್ದೇವೆ ಅಂತಂದ್ರೆ, ಇವತ್ತು ಯಾರು ಕೂಡ ಲೆಟರ್ ಬರೀತಕ್ಕಂಥ ವ್ಯವಸ್ಥೆಗೆ ಹೋಗ್ತಾ ಇಲ್ಲ. ಏನ್ ಬೇಕಾದ್ರೂ ಕಂಪ್ಯೂಟರ್ನ ಅಪ್ರೋಚ್ ಮಾಡಿದ್ದೆ ಆದ್ರೆ, ನಮಗೆ ಚಾರ್ಲ್ಸ್ ಡಾರ್ವಿನ್ ಅನ್ನುವ ಥಿಯರಿನಲ್ಲಿ ಗೊತ್ತಲ್ವ, ಯೂಸ್ ಅಂಡ್ ಡಿಸ್ಯೂಸ್ ಥಿಯರಿ. ನೀನು ಉಪಯೋಗಿಸು, ಪ್ರವರ್ಧಮಾನಕ್ಕೆ ಬರುತ್ತೆ, ಬೆಳೆಯುತ್ತೆ. ಉಪಯೋಗಿಸ್ಲಿಲ್ವಾ ಅದು ಬಿದ್ದೋಗುತ್ತೆ. ಅದೇ ರೀತಿ ಬಾಲ ನಾವು ಅದೇ ರೀತಿ ಕಳ್ಕೊಂಡ್ವಿ ಅಂತಲೂ ಕೂಡ ಒಂದು ಮಾತು ಉಂಟು. ಬಾಲ ಹೆಂಗ್ ಬಿದ್ದೋಯ್ತು ನಮಗೆ? ಉಪಯೋಗಿಸ್ಲಿಲ್ಲ, ಬಿದ್ದೋಯ್ತು. ಬೇಕಿಲ್ಲದು ಬಿದ್ದೋದ್ರೆ ಪರವಾಗಿಲ್ಲ, ಬೇಕಿರ್ತಕ್ಕಂಥದ್ದು ಎಲ್ಲವೂ ಕೂಡ ಬಿದ್ದೋಯ್ತು ಅಂತಂದ್ರೆ ಕೊನೆಗೆ ನಾವೇ ಬಿದ್ದೋಗ್ತೇವೆ. ಇಂತಹ ಹೊತ್ತಿನಲ್ಲಿ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಮಾನದಲ್ಲಿ ನಮ್ಮ ಜಾನಪದ ಬಹು ಮುಖ್ಯವಾಗಿ ಬೇಕಾಗುತ್ತೆ. ಇನ್ನು ಸ್ವಲ್ಪ ವರ್ಷಗಳ ಕಾಲ ಇದೇ ರೀತಿ ಒಂದಿಷ್ಟು ಜತನವಾಗಿ ಕಾಪಿಡ್ತಕ್ಕಂಥ ಕೆಲಸ ಮಾಡಿದ್ರೆ ಇದರ ಅವಶ್ಯಕತೆ, ಇದರ ಮಹತ್ವ ಇನ್ನೂ ಹೆಚ್ಚು ಹೆಚ್ಚು ಅನಾವರಣ ಆಗ್ತಾ ಹೋಗುತ್ತೆ. ಅದಕ್ಕೆ ನಮ್ಮ ಈ ಜನಪದ ಲೋಕಕ್ಕೆ ಭವಿಷ್ಯದಲ್ಲಿ ಭವ್ಯವಾಗಿರ್ತಕ್ಕಂಥ ಭವಿಷ್ಯ ಇದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜನಪದರ ಕಾಣಿಕೆ ಇದೆಯಲ್ಲ, ದಿವ್ಯ ದೃಷ್ಟಿ ಇದೆಯಲ್ಲ, ದೂರದೃಷ್ಟಿ ಇದೆಯಲ್ಲ, ಎಂದೆಂದು ವೇದ ಸುಳ್ಳಾದ್ರೂ ವೇದ ಸುಳ್ಳಾದ್ರೂ ವೇದ ಶಿಷ್ಟ ಸಾಹಿತ್ಯದ್ದು, ಗಾದೆ ನಮ್ಮ ಜನಪದ ಸಾಹಿತ್ಯ. ಜನಪದ ಲೋಕ ಉಳಿಬೇಕು, ಉಳಿಸ್ಬೇಕು, ಅಷ್ಟೇ ಅಲ್ಲ ಬೆಳೆಸ್ಬೇಕು, ಮುಂದಿನ ಪರಂಪರೆಗೆ ಕಾರಣೀಭೂತರಾಗ್ತಕ್ಕಂಥದ್ದು. ಮುಂದಿನ ಪರಂಪರೆಗೆ ಬೇಕು ಅಂತಂದ್ರೆ ಬೀಜ ರೂಪದಲ್ಲಿ ಉಳಿಬೇಕು.